ನಮಸ್ಕಾರ ಸ್ನೇಹಿತರೆ, ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ರೀಲ್ಸ್ ಮಿನಿ ಡ್ರೆಸ್ ನಲ್ಲೇ ದರ್ಶನ ಕೊಡ್ತಿದ್ದ ನಿವೇದಿತಾ ಗೌಡ ಇದೀಗ ತುಂಡುಡುಗೆ ಬಿಟ್ಟು ಸೀರೆಯಲ್ಲಿ ಕಾಣಿಸ್ಕೊಳ್ತಿರೋದು ಜನರಿಗೆ ಅಚ್ಚರಿಯನ್ನುಂಟು ಮಾಡಿದೆ. ಬಿಗ್ ಬಾಸ್ ಮೂಲಕ ಕನ್ನಡ ಕಿರುತೆರೆಗೆ ಪರಿಚಿತರಾಗಿ ತಮ್ಮ ಮದುವೆ, ಡಿವೋರ್ಸ್ ವಿಚಾರದಿಂದಲೇ ಸುದ್ದಿಯಲ್ಲಿರುವ ನಿವೇದಿತಾ ಗೌಡ ಫೇಮಸ್ ಆಗಿರೋದು ತಮ್ಮ ರೀಲ್ಸ್ ವಿಡಿಯೋ ಮೂಲಕ. ಮಿನಿ ಡ್ರೆಸ್ ಧರಿಸಿ ಹೆಜ್ಜೆ ಹಾಕ್ತಿದ್ರೆ ನೆಟ್ಟಿಗರು ಮಾತ್ರ ಕೆಟ್ಟದಾಗಿ ಕಾಮೆಂಟ್ ಮಾಡೋದ್ರಲ್ಲೇ ಬ್ಯುಸಿಯಾಗಿರ್ತಾರೆ. ತಮ್ಮ ಟಿಕ್ ಟಾಕ್ ವಿಡಿಯೋಗಳಿಂದಲೇ ಫೇಮಸ್ ಆಗಿದ್ದ ನಿವೇದಿತಾ ಗೌಡ ನಂತರ ಬಿಗ್ ಬಾಸ್ಗೆ ಆಯ್ಕೆಯಾದ್ರು. ಅದರ ನಂತರ ಕನ್ನಡ ಕಿರುತೆರೆ ಪ್ರೇಕ್ಷಕರ ನಡುವೆ ನಿವೇದಿತಾ ಜನಪ್ರಿಯತೆ ಪಡೆದ್ರು. ಇದಾದ ನಂತರ ಗಿಚ್ಚಿ ಗಿಲಿಗಿಲಿ ಕಾರ್ಯಕ್ರಮದಲ್ಲೂ ನಿವೇದಿತಾ ಗೌಡ ಕಾಣಿಸಿಕೊಂಡರು. ಇತ್ತೀಚೆಗೆ ನಿವೇದಿತಾ ಗೌಡ ಫೇಮಸ್ ಆಗಿರೋದು ಗಂಡ ಚಂದನ್ ಗೌಡ ಜೊತೆಗಿನ ಡಿವೋರ್ಸ್ ವಿಷಯದಿಂದ. ಬಿಗ್ ಬಾಸ್ ನಲ್ಲಿ ಜೊತೆಯಾಗಿದ್ದ ಈ ಜೋಡಿ ನಂತರ ಪ್ರೀತಿ ಮದುವೆಯಾದ್ರು. ಇಬ್ಬರು ಅವರವರ ಜೀವನದಲ್ಲಿ ಬ್ಯುಸಿಯಾದ ನಂತರ ಅವರ ಜೀವನಕ್ಕೆ ಇವರು ಹೊಂದಿಕೊಳ್ಳಲು ಕಷ್ಟವಾಗಿ ಕೊನೆಗೂ ಅದು ಡಿವೋರ್ಸ್ ತನಕ ಬಂದಿತ್ತು. ಅದಾದ ನಂತರ ನಟಿ ತಮ್ಮ ಇನ್ಸ್ಟಾಗ್ರಾಮ್ ನಲ್ಲಿನ ಫೋಟೋ ವಿಡಿಯೋಗಳ ಮೂಲಕ ಹೆಚ್ಚು ಸದ್ದು ಮಾಡ್ತಿದ್ದಾರೆ. ತಮ್ಮ ಸಖತ್ ಬೋಲ್ಡ್ ಎನಿಸುವಂತಹ ಫೋಟೋಗಳನ್ನ ಹೆಚ್ಚಾಗಿ ಶೇರ್ ಮಾಡುವ ನಿವೇದಿತಾ ಬೋಲ್ಡ್ ಆಗಿ ರೀಲ್ಸ್ ಕೂಡ ಮಾಡೋ ಮೂಲಕ ನೆಟ್ಟಿಗರ ಕೆಂಗಣ್ಣಿಗೆ ಗುರಿಯಾಗಿದ್ದರು. ನಿವೇದಿತಾ ಎಲ್ಲಾ ಫೋಟೋ ಹಾಗೂ ವಿಡಿಯೋಗಳಿಗೆ ತುಂಬಾನೇ ಕೆಟ್ಟದಾಗಿ ಜನ ಕಾಮೆಂಟ್ ಮಾಡ್ತಿದ್ರು. ಒಂದೆರಡು ಪಾಸಿಟಿವ್ ಕಾಮೆಂಟ್ ಗಳಿದ್ರೆ ಪೂರ್ತಿಯಾಗಿ ಕೆಟ್ಟ ಕಾಮೆಂಟ್ ಗಳಿಂದಲೇ ತುಂಬಿರ್ತಿತ್ತು. ಇದೀಗ ಕೆಲ ದಿನಗಳಿಂದ ನಿವೇದಿತಾ ಸೋಷಿಯಲ್ ಮೀಡಿಯಾ ನೋಡಿದ್ರೆ ಬುದ್ಧಿ ಬಂತಾ ಇವಳಿಗೆ ಅಂತ ನೀವೇ ಹೇಳ್ತೀರಿ. ಹೌದು, ಇತ್ತೀಚಿನ ದಿನಗಳಲ್ಲಿ ನಿವೇದಿತಾ ಸೀರೆಯಲ್ಲಿ ಕಾಣಿಸಿಕೊಳ್ಳೋದು ಹೆಚ್ಚಾಗಿದೆ. ಬೇರೆ ಬೇರೆ ರೀತಿಯ ಸೀರೆಯಲ್ಲಿ ನಿವೇದಿತಾ ತುಂಬಾನೇ ಮುದ್ದಾಗಿ ಕಾಣಿಸಿಕೊಂಡಿದ್ದಾರೆ. ಒಂದು ಸಲ ಪೀಚ್ ಬಣ್ಣದ ಸೀರೆಯಲ್ಲಿ ಕಾಣಿಸಿಕೊಂಡ್ರೆ ಮತ್ತೊಂದು ಸಲ ಪಿಂಕ್ ಬಣ್ಣದ ಸೀರೆಯಲ್ಲಿ ದೇವತೆ ತರ ಕಾಣಿಸ್ತಿದ್ದಾರೆ ಅಂದ್ರೆ ತಪ್ಪಲ್ಲ. ಸೀರೆ ತರ ನೀನು ಸರಳವಾಗಿ ಇದ್ದಿದ್ರೆ ಜೀವನ ಅದೆಷ್ಟು ಸರಾಗವಾಗಿ ಇರ್ತಿತ್ತು ಅಲ್ವಾ? ವೆರಿ ಗುಡ್. ಈ ರೀತಿ ಸ್ಯಾರಿ ಉಟ್ಕೊಂಡು ನಮ್ಮ ಭಾರತೀಯ ನಾರಿ ತರ ಇದ್ರೆ ನಮಗೂ ಇಷ್ಟ, ಎಲ್ಲರಿಗೂ ಇಷ್ಟ ಎಂದಿದ್ದಾರೆ ಕೆಲವರು. ಇನ್ನು ಕೆಲವು ಜನ ಇದು ಅಮಾವಾಸ್ಯೆನ ಹುಣ್ಣಿಮೆನ ಒಂದು ಗೊತ್ತಾಗ್ತಾ ಇಲ್ಲ ಅಂತಾನು ಹೇಳಿದ್ದಾರೆ. ಸ್ನೇಹಿತರೆ, ನಿವೇದಿತಾರ ಈ ಚೇಂಜಸ್ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.